ಎಲ್ರಿಗೂ ನಮಸ್ಕಾರ. Vedic Rootsಗೆ ಸ್ವಾಗತ ಸುಸ್ವಾಗತ. ದಿನಕ್ಕೊಂದು ಶ್ಲೋಕ ಕಲಿಯೋಣ ಮಾಲಿಕೆಯಲ್ಲಿ ಈ ದಿನ ಮೂರನೇ ಶ್ಲೋಕವನ್ನ ಕಲಿತಾ ಇದ್ದೀವಿ. ಶ್ಲೋಕಗಳನ್ನು ಹೇಳೋದ್ರಿಂದ ಮಾನಸಿಕ ನೆಮ್ಮದಿ ಸಿಗುತ್ತೆ, ಮತ್ತು ನಾವು ಏನು ಕೋರ್ಕೊಳ್ತೀವೋ ಆ ಫಲಗಳು ಕೂಡ ಸಿಗುತ್ತೆ. ಅಂದರೆ ಕರೆಕ್ಟಾಗಿ ಮಾಡಬೇಕು ಅಷ್ಟೇ. ಈ ದಿನದ ಶ್ಲೋಕ ಯಾವುದಪ್ಪ ಅಂದರೆ ಆರೋಗ್ಯ ಭಾಗ್ಯಕ್ಕೆ. ಆರೋಗ್ಯ ಅಂದರೆ ಯಾರಿಗಿಷ್ಟ ಇಲ್ಲ? ಎಲ್ರಿಗೂ ಆರೋಗ್ಯ ಬೇಕೇ ಬೇಕಲ್ವಾ? ಅದಕ್ಕೋಸ್ಕರ ನಾವು ಯಾವುದಾದ್ರೂ ಒಂದು ಮೆಡಿಸನ್ ತಗೊಳ್ತಾ ಇದ್ದರೆ ಅಥವಾ ಯಾವುದಾದ್ರೂ ಆರೋಗ್ಯಕ್ಕೆ ತುತ್ತಾದವರು ಕೂಡ ಈ ಆರೋಗ್ಯ ಭಾಗ್ಯ ಹೀಗೆ ಇರಲಿ, ಇನ್ನು ಹೆಚ್ಚು ಒಂದು ಕಷ್ಟಪಡೋದು ಬೇಡ ಅಂತ ಹೇಳಿಕೊಂಡು ಆರೋಗ್ಯ ಭಾಗ್ಯಕ್ಕೆ ಈ ಶ್ಲೋಕವನ್ನು ಪಠಿಸ್ಬೋದು. ಆರೋಗ್ಯವಾಗಿ ಇರೋರು ಮುಂದೆ ನನ್ನ ಆರೋಗ್ಯ ಚೆನ್ನಾಗಿರಲಿ ಅಂತ ಅಂದ್ಕೊಂಡು ಈ ಶ್ಲೋಕವನ್ನು ಹೇಳ್ಕೋಬೋದು. ಅದು ಹೇಗಿದೆ ಅಂದರೆ, ಮಾಂ ಭಯಾತ್ ಸರ್ವತೋ ರಕ್ಷ, ಮಾಂ ಭಯಾತ್ ಸರ್ವತೋ ರಕ್ಷ, ಶ್ರಿಯಂ ವರ್ತಯ ಸರ್ವದಾ, ಶ್ರಿಯಂ ವರ್ತಯ ಸರ್ವದಾ, ಆರೋಗ್ಯಂ ದೇಹಿ ಮೇ ದೇವ, ಆರೋಗ್ಯಂ ದೇಹಿ ಮೇ ದೇವ, ದೇವ ದೇವ ನಮೋಸ್ತುತೇ, ದೇವ ದೇವ ನಮೋಸ್ತುತೇ. ಇನ್ನೊಂದ್ಸಲ ಹೇಳ್ಕೊಳ್ಳೋಣ. ಮಾಂ ಭಯಾತ್ ಸರ್ವತೋ ರಕ್ಷ, ಶ್ರಿಯಂ ವರ್ತಯ ಸರ್ವದಾ, ಆರೋಗ್ಯಂ ದೇಹಿ ಮೇ ದೇವ, ದೇವ ದೇವ ನಮೋಸ್ತುತೇ. ಅಂದರೆ ನನ್ನನ್ನು ಆರೋಗ್ಯ ಕೆಡುತ್ತೆ ಅನ್ನೋ ಭಯದಿಂದ ಯಾವಾಗಲೂ ಸರ್ವ ಕಾಲದಲ್ಲೂ ರಕ್ಷಣೆ ಕೊಡು, ಒಳ್ಳೆಯದನ್ನು ಮಾಡು, ನನಗೆ ಆರೋಗ್ಯವನ್ನು ನೀಡು ದೇವ, ಮತ್ತೆ ಮತ್ತೆ ನಿನ್ನ ನಮಸ್ಕಾರ ಮಾಡ್ತಾ ಇದ್ದೀನಿ ದೇವದೇವ, ನಿನಗೆ ನಮಸ್ಕಾರ ಅಂತ ಆರೋಗ್ಯ ಭಾಗ್ಯಕ್ಕಾಗಿ ಕೇಳಿಕೊಳ್ಳುವಂಥ ಶ್ಲೋಕ. ಯಾವಾಗಲೂ ಅಷ್ಟೇ ನಾವು ಶ್ಲೋಕಗಳನ್ನು ಪಠಿಸ್ಬೇಕಾದ್ರೆ ಪ್ರತಿದಿನ 108 ಬಾರಿ ಪಠಿಸಿದ್ರೆ ನಮಗೆ ಹೆಚ್ಚಿನ ಫಲಗಳು ಸಿಗತ್ತೆ ಅಂತ ಹೇಳಲಾಗತ್ತೆ. ಇನ್ನು ಕೆಲವು ಸಲ ಕೆಲವೊಬ್ರು ಕೇಳ್ತಾರೆ ಎಷ್ಟು ದಿನ ಪಠಿಸ್ಬೇಕು ಅಂತ. ಯಾವಾಗಲೂ ಅಷ್ಟೇ ನಮ್ಮ ಬಾಡಿ ಏನಾದರೂ ಒಂದು ಹೊಸತನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂದರೆ, ಈಗ ನನಗೆ ಇದು ಬೇಕು ಅಂತ ಈ ಶ್ಲೋಕ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ನಮ್ಮ ದೇಹ 90 ದಿನಗಳ ಕಾಲ ತಗೊಳ್ಳುತ್ತೆ. ಅಂದರೆ 90 ದಿನಗಳು ಆ ಬಾಡಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಬೇಕಾಗತ್ತೆ. ಯಾವ ಶ್ಲೋಕ ಆಗಲಿ ಏನಾದರೂ ಆಗಲಿ. ಅದೇ ಪಾಸಿಟಿವ್ ಇರುವಂಥ ಮೈಂಡ್ಸೆಟ್ ಇರೋರಾದರೆ 48 ದಿವಸ, 40 ದಿವಸ ಮಂಡಲ ಅಂತ ಹೇಳ್ತಾರೆ ನೋಡಿ, ಅದು ಕೂಡ ವರ್ಕ್ ಆಗುತ್ತೆ. ಆದ್ದರಿಂದ ಯಾವುದೇ ಶ್ಲೋಕಗಳಾಗಲಿ ಪೂಜೆಗಳಾಗಲಿ ನಾವು ಮಾಡಬೇಕು ಅಂದರೆ 48 ದಿವಸ ಅಥವಾ 3 ತಿಂಗಳು ಕಾಲ ಮಾಡ್ತಾ ಇದ್ದರೆ ಅದರ ಫಲಗಳು ನಿಶ್ಚಿತವಾಗಿ ಸಿಕ್ಕೇ ಸಿಗತ್ತೆ. ಅಲ್ಲಿವರೆಗೂ ನಮಗೆ ಪೇಷನ್ಸ್ ಬೇಕು, ಕಾಯಬೇಕು. ಮತ್ತು ಇನ್ನು ಕೆಲವ್ರು ಕೇಳ್ತಾರೆ ಪೀರಿಯಡ್ಸ್ ಆದರೆ ಏನು ಮಾಡೋದು ಅಂತ. ಪೀರಿಯಡ್ಸ್ ಆದರೆ ಒಂದು 4ರಿಂದ 5 ದಿವಸ ಹೇಳಕ್ಕೆ ಹೋಗಲೇಬೇಡಿ. ಮತ್ತು ಇದೆಲ್ಲ 48 ದಿವಸ 3 ತಿಂಗಳು ಮಾಡೋದ್ರಿಂದ ಮಧ್ಯದಲ್ಲೇ 5 ದಿವಸ ಮಿಸ್ ಆದ್ರೂ ಏನೂ ತೊಂದರೆ ಇಲ್ಲ. ಮತ್ತು ಈ ಶ್ಲೋಕಗಳನ್ನು ಪಠಿಸ್ಬೇಕಾದ್ರೆ 108 ಬಾರಿ ನಾವು ದೇವ್ರ ಮನೆಯಲ್ಲಿ ಪೂಜೆಯಾದ ನಂತರ ಕೂತ್ಕೊಂಡು ಒಂದೇ ಜಾಗದಲ್ಲಿ ಹೇಳ್ಬೋದು. ನಮಗೆ ಪೂಜೆ ಮಾಡಬೇಕಾದ್ರೆ ಆಗೋದಿಲ್ಲ ಅಂದರೆ ಎಲ್ಲಾದರೂ ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ನಾವು ಈ ಶ್ಲೋಕಗಳನ್ನು ಪಠನೆ ಮಾಡ್ಬೋದು. ಪ್ರತಿದಿನ ಒಂದೇ ಜಾಗದಲ್ಲಿ ಕೂತ್ಕೊಂಡ್ರೆ ವೈಬ್ರೇಷನ್ಸ್ ಚೆನ್ನಾಗಿರುತ್ತೆ ಅಂತ ಹೇಳಲಾಗತ್ತೆ. ಆದ್ದರಿಂದ ಆರೋಗ್ಯ ಭಾಗ್ಯಕ್ಕಾಗಲಿ ಇಲ್ಲ ಯಾವುದೇ ರೀತಿಯ ಸಮಸ್ಯೆಗಾಗಲಿ ನಾನು ಶ್ಲೋಕ ಹೇಳ್ಕೊಟ್ರೆ ಅದಕ್ಕೆಲ್ಲದಕ್ಕೂ ಇದೇ ಅಪ್ಲೈ ಆಗತ್ತೆ. ಆದ್ದರಿಂದ ಪ್ರತಿದಿನ ಒಂದೊಂದು ಶ್ಲೋಕವನ್ನು ಕಲ್ತ್ಕೊಳ್ಳೋಣ, ನಮ್ಮ ಸಮಸ್ಯೆಗಳನ್ನು ಕಮ್ಮಿ ಮಾಡ್ಕೊಳ್ಳೋಣ. ಮತ್ತು ಶ್ಲೋಕಗಳನ್ನು ಪಠಿಸ್ತಾ ಇದ್ದರೆ ನಮಗೆ ಮಾನಸಿಕ ನೆಮ್ಮದಿ ಹೆಚ್ಚುತ್ತೆ, ಶಾಂತಿ ಉಂಟಾಗುತ್ತೆ, ಮತ್ತು ಪೇಷನ್ಸ್ ಹೆಚ್ಚಾಗಿ ಬರುತ್ತೆ. ಯಾವಾಗಲೂ ಪೇಷನ್ಸ್ ಇದ್ದರೆ ಏನಾಗುತ್ತೆ, ನಮಗೆ ಕಷ್ಟಗಳು ಬಂದರೂ ಕೂಡ ಅದನ್ನು ಎದುರಿಸುವಂಥ ಶಕ್ತಿ ಸಿಗುತ್ತೆ ನಮಗೆ ಯಾವಾಗಲೂ ಪೇಷನ್ಸ್ ಇದ್ದರೆ. ಮತ್ತು ಕೋಪ ಕಮ್ಮಿ ಆಗುತ್ತೆ. ಕೋಪದಿಂದ ನಮಗೆ ಎಷ್ಟೊಂದು ಅನರ್ಥಗಳು ಸಂಭವಿಸುತ್ತಲ್ವ. ಎಷ್ಟೊಂದು ಜನ ಅಂದ್ಕೊಳ್ತೀವಿ ಕೋಪ ಕಮ್ಮಿ ಆಗೋದೇ ಇಲ್ಲ, ಸಡನ್ನಾಗಿ ಕೋಪ ಬಂದ್ಬಿಡುತ್ತೆ, ಆಮೇಲೆ ನಾವು ಅದನ್ನು ಪಶ್ಚಾತ್ತಾಪ ಪಡ್ತೀವಿ ಅಂತ ಎಲ್ಲ ಹೇಳ್ತಾರಲ್ವ. ಆದ್ದರಿಂದ ಈ ಶ್ಲೋಕಗಳನ್ನು ಪ್ರತಿದಿನ ಹೇಳುವಂಥ ಪರಿಪಾಠ ಇಟ್ಕೊಂಡ್ಬಿಟ್ರೆ ನಮಗೆ ಎಲ್ಲವೂ ಒಂದು ಪಾಸಿಟಿವ್ ಆಗಿ ಟರ್ನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇದಕ್ಕೆ ಕಾಯೋದಕ್ಕೆ ಪೇಷನ್ಸ್ ಬೇಕು, ಆಗಲೇ ಹೇಳಿದ್ನಲ್ಲ ನಾನು, ಆ ಥರ ಪೇಷನ್ಸು ಬೇಕಾಗತ್ತೆ. ಇದೇ ರೀತಿ ಪ್ರತಿದಿನ ಒಂದೊಂದು ಶ್ಲೋಕವನ್ನು ಕಲಿಯೋಣ. ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.